ಧರ್ಮಸ್ಥಳದಲ್ಲಿ ನಾವು ಮುಂಚೆ ನಡೆದಿರ್ತಕ್ಕಂಥ ಒಂದು ಷಡ್ಯಂತ್ರದ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಅದರ ಬಗ್ಗೆ ನಾನು ಈ ಷಡ್ಯಂತ್ರ ಬಗ್ಗೆ ನೀವೇ ನಿರ್ಧರಿಸಿ ಅಂತಾನು ಹೇಳಿದೆ. ಆ ನಿರ್ಧಾರದ ಬಗ್ಗೆ ಈಗ ನಿಮ್ಗೆಲ್ಲ ಆಗ್ಲೇ ಗೊತ್ತಿರ್ಬೋದು, ಆ ಏನೇನು ಆಗಿದೆ ಅಂತ, ಷಡ್ಯಂತ್ರ ಎಷ್ಟು ನಿಜವಾಗಿದೆ ಅಂತನೂ ಈಗ ಎತ್ತು ತೋರಿಸ್ತಾ ಇದೆ. ಬಟ್ ಇಂದ ಈ ಷಡ್ಯಂತ್ರದ ವಿಡಿಯೋ ನಂತರ ನನಗೆ ಸುಮಾರು ಜನದ ಕೆಲವು messages in the form of comments, ಮತ್ತೆ ಕೆಲವರು ನನ್ನನ್ನು ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟರು. ಪ್ರಾಬಬಿಲಿ ನನ್ನ ಮೇಲೆ ಇರ್ತಕ್ಕಂಥ ನಂಬಿಕೆ, ಸೊ ವಿಶ್ವಾಸ ಇದರಿಂದ. ಬಟ್ ನನಗೆ ಈ ಸೌಜನ್ಯ ಕೇಸ್ ಬಗ್ಗೆ ಸುಮಾರು ಪ್ರಶ್ನೆಗಳು ಕೇಳ್ತಾ ಇದ್ರು. ಸೊ ಸೌಜನ್ಯ ಕೇಸ್ಗೆ ಕೆಲವರು ನನಗೆ ಕೆಲವು ಡಾಕ್ಯುಮೆಂಟ್ಸ್ನ ಕಳಿಸ್ಕೊಟ್ರು. ಕೋರ್ಟಿಂದ ಏನಿದೆ ಆ ಅದರದ್ದು ಕೆಲವು ಡಾಕ್ಯುಮೆಂಟ್ಸ್ ಕಳಿಸ್ಕೊಟ್ರು. Though it is not a complete document, but ಕೆಲವು ಅಂಶಗಳು ಡೆಫಿನೆಟ್ಲಿ ಅದಕ್ಕೆ it's very helpful. ಆಮೇಲೆ ಎಲ್ಲದಕ್ಕಿಂತ ನಾನು ಮೊದಲೇ ಇದ್ರ ಬಗ್ಗೆ ಜಡ್ಜ್ಮೆಂಟ್ ನನಗೆ ಗೊತ್ತಿತ್ತು. ಜಡ್ಜ್ಮೆಂಟ್ ಅಲ್ಲಿ ಆ, SantoshRao ಅಂತ ಅಕ್ಯೂಸ್ಡ್ ಏನಿದ್ದಾರೆ, ಅವರಿಗೆ ಯಾವುದೇ ಪುರಾವೆ ಇಲ್ಲದೆ ಇದ್ದ ಕಾರಣದಿಂದ ಅವ್ರನ್ನ ಅಕ್ವಿಟ್ ಮಾಡ್ತಾ ಇದೀವಿ ಅಂತ. ಬಟ್ ಈಗ ನನಗೆ ಸಿಕ್ಕಿರೋ ಡಾಕ್ಯುಮೆಂಟ್ಸ್ ನೋಡ್ತಾ ಇದ್ರೆ ನೋಡಿ, ನಾನು ಸಾವಿರಾರು ಕೇಸು ಈ ಮರ್ಡರ್ಸ್ ದೇಶದಲ್ಲೂ ಮಾಡಿದ್ದೀನಿ, ವಿದೇಶದಲ್ಲಿ ಜಾಸ್ತಿ ಕೇಸ್ ಮಾಡಿದ್ದೇನೆ. ಎಸ್ಪೆಷಲಿ ಈ murders are concern, sexual assaults and murders. So ಈ ತರ ಕೇಸಲ್ಲಿ ಬಟ್ ನನಗೆ ಆಶ್ಚರ್ಯ ಆಗಿದ್ದು ಅಂದ್ರೆ, ಇಷ್ಟು ಕೀಳಮಟ್ಟಕ್ಕೆ ತನಿಖೆ ಹೋಗುತ್ತಾ ಅಂತ. ಇದು ನಂಬರ್ ಒನ್ ಅಬ್ಸರ್ವೇಷನ್ಸ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತನಿಖೆ ಇಷ್ಟು ಕೀಳಮಟ್ಟಕ್ಕೆ ಹೋಗುತ್ತಾ, that is number one. ಎರಡನೇದು, ಇಷ್ಟು ಕೀಳಮಟ್ಟದ ತನಿಖೆನಲ್ಲೂ ಸಹ ಅದು ಇಷ್ಟೆಲ್ಲ ಆದ್ರೂ ಸಹ ಅವ್ರ ಮೇಲಧಿಕಾರಿಗಳು ಯೂಶಲಿ ಏನ್ ಮಾಡ್ತಾರೆ, ಹೋಮಿಸೈಡಲ್ ಕೇಸಸ್ ಸಬ್ ಇನ್ಸ್ಪೆಕ್ಟರ್ ಮಾಡೋದಿಲ್ಲ, ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟರ್ ಮೇಲೆ ಇರ್ತಕ್ಕಂಥ ಎ ಸಿ ಪಿ ಇಲ್ಲ ಇಲ್ಲ ಡಿ ವೈ ಎಸ್ ಪಿ ಇರ್ತಾರೆ, ಅದರಿಂದ additional S P S P, ಅಲ್ಲಿದ್ದಕ್ಕಿಂತ even the local regional I G ವರ್ಗೂ the files will go. ಇಷ್ಟು ಯಾರಿಗೂ ಗೊತ್ತಾಗ್ಲಿಲ್ವಾ ಅಂತ ಅಂದ್ರೆ, the accused ಯಾರು SantoshRao ಅಂತ ಹಿಡ್ಕೊಂಡಿದ್ದಾರೆ, ಅವನಿಗೆ ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ಲಿಕ್ಕೆ that is involved in the crime ಯಾವುದೇ ಪುರಾವೆ ಇಲ್ಲ. This is what I wanted to make a disclosure that ಇದು ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಇವನು ಅಕ್ಯೂಸ್ ಅಂತ ಹೇಳಲಿಕ್ಕೆ ಯಾವುದು ಪುರಾವೆನೇ ಇಲ್ಲ. ಅಷ್ಟ್ ಆದ್ರೂ ಸಹ ಇನ್ಸ್ಪೆಕ್ಟರ್ ಗೊತ್ತಾಗ್ಲಿಲ್ಲ, ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್, ಅದ ನಂತರ ಡಿ ಎಸ್ ಪಿ ಗೊತ್ತಾಗ್ಲಿಲ್ಲ, ಎಸ್ ಪಿ ಗೊತ್ತಾಗ್ಲಿಲ್ಲ, ಅಡಿಷನಲ್ ಎಸ್ ಪಿ ಗೊತ್ತಾಗ್ಲಿಲ್ಲ, ಅಲ್ಲಿರ್ತಕ್ಕಂಥ ರೀಜನಲ್ I G ಗೊತ್ತಾಗ್ಲಿಲ್ಲ, ಎಲ್ಲದಕ್ಕಿಂತ ಪ್ರಾಸಿಕ್ಯೂಷನ್ ಗೊತ್ತಾಗ್ಲಿಲ್ಲ. ಅದು ಯಾವ ಆಧಾರದ ಮೇಲೆ ಈ ಕೇಸ್ನ ಅವರು ವಾದಿಸ್ತಾ ಹೋಗ್ತಿದ್ದಾರೆ. And the court has got, ನೋಡಿ, ಕೋರ್ಟ್ ನಲ್ಲಿ ಏನಾಗುತ್ತೆ ಅಂದ್ರೆ, first if there is if the charge sheet accept ಮಾಡಕ್ಕಿಂತ ಮುಂಚೆ is it fit for the trial ಅಂತ ಒಂದು ಇರುತ್ತೆ. So this case is not fit for the trial ಅಂತ ಅವತ್ತೇ ಹೇಳ್ಬೋದಾಯ್ತು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ದ ಅಕ್ಯೂಸ್ಡ್ಗೆ ಬೇಕಾಗಿರ್ತಕ್ಕಂಥ ಎವಿಡೆನ್ಸ್ ಇಲ್ವೇ ಇಲ್ಲ ಇದರಲ್ಲಿ. ಸಂತೋಷ್ ರಾವ್ ಅಂತ ಯಾರು ಅಕ್ಯೂಸ್ ಇದ್ ಮಾಡಿದ್ದಾರೆ, ಯಾಕೆ ಅಂತ ಹೇಳ್ತೀನಿ. ಏನು ಎವಿಡೆನ್ಸ್ ಇಲ್ಲ ನೋಡಿ. ಯಾವುದೇ ಕ್ರೈಮ್, ಯಾವುದೇ ಅಪರಾಧ ತಗೊಂಡಾಗ ನಾವು ಅಪರಾಧಿನ ಪ್ಲಸ್ ವಿಕ್ಟಿಮ್ ಯಾರಿದ್ದಾರೆ ಅವ್ರನ್ನ ಕೋರಿಲೇಟ್ ಮಾಡ್ಲಿಕ್ಕೆ ಎವಿಡೆನ್ಸ್, ಪ್ಲಸ್ ಆ ವಿಕ್ಟಿಮ್ ಇಂದ ಕ್ರೈಮ್ ಸೀನ್ಗೆ ಕೋರಿಲೇಟ್ ಮಾಡ್ಲಿಕ್ಕೆ ಎವಿಡೆನ್ಸ್. ಅದು ಒಂದು ಯಾವ ಜಾಗದಲ್ಲಿ ನಡೆದಿದೆ ಆ ಜಾಗಕ್ಕೂ ಆ ಸತ್ತಿರೋ ಜಾ ಮನುಷ್ಯನಿಗೂ ಇರ್ತಕ್ಕಂತ ಕೆಲವು ಹೋಲಿಕೆ ಇಲ್ಲ ಪುರಾವೆ, ಮತ್ತೆ ಯಾರು ಅಪರಾಧ ಮಾಡಿದಾನೆ ಇಲ್ಲ ಮರ್ಡರ್ ಮಾಡಿದಾನೆ ಇಲ್ಲ ರೇಪ್ ಮಾಡಿದಾನೆ ಆ ಅಕ್ಯೂಸ್ಡ್ಗುನು ಮತ್ತೆ ಆ ವಿಕ್ಟಿಮ್ಗೂ ಕನೆಕ್ಟ್ ಮಾಡ್ಲಿಕ್ಕೆ ಇರ್ತಕ್ಕಂಥ ಪುರಾವೆಗಳು ಆರ್ ಸೋ ಕಾಲ್ಡ್ ಎವಿಡೆನ್ಸಸ್. ಆ evidences may be a material or a physical evidence ಅಂತ ಹೇಳ್ತೀವಿ, ಇಲ್ಲ ಟ್ರೇಸ್ ಎವಿಡೆನ್ಸಸ್ ಅಂತೀವಿ, ಇಲ್ಲ ಬಯಾಲಜಿಕಲ್ ಎವಿಡೆನ್ಸಸ್. ಬಯಾಲಜಿಕಲ್ ಎವಿಡೆನ್ಸ್ ರಕ್ತ ಇರ್ಬೋದು, ಇಲ್ಲ ಕೂದಲು ಇರ್ಬೋದು, ಇಲ್ಲ ಏನು ಸೆಮಿನಲ್ ಸ್ಟೇನ್ಸ್ ಇರ್ಬೋದು, ಇಲ್ಲ ಸೋ ಕಾಲ್ಡ್ ಈಗ ಎಂಜುಲಿ ಇರ್ತದೆ ನೋಡಿ, ಸಲೈವರಿ ಸ್ಟೇನ್ಸ್ ಅಂತೀವಿ ನೋಡು, ಆ ತರದ್ದು ಏನಾದ್ರೂ ಇದ್ದು that will connects the victim and the accused. ಇದು ಬಟ್ಟೆಗಳ ಅಕ್ಯೂಸ್ಡ್ ಬಟ್ಟೆಗಳ ಮೇಲೆ ಇರ್ತದೆ, ಇಲ್ಲ ಅಕ್ಯೂಸ್ಡ್ ಮೈ ಮೇಲೆ ಇರ್ತಕ್ಕಂಥ ಗಾಯಗಳಿರ್ತದೆ, ಇಲ್ಲ ಇವನು ಅಕ್ಯೂಸ್ ಇಂದ ವಿಕ್ಟಿಮ್ ಮೇಲೆ ಮಾಡಿರ್ತಕ್ಕಂಥ ಗಾಯಗಳಿರ್ತದೆ. ನೋಡಿ, ಆಶ್ಚರ್ಯ ಏನಂದ್ರೆ, ಇಲ್ಲ ಅಲ್ಲಿ ಯಾವ ಜಾಗದಲ್ಲಿ ಬಿದ್ದಿದ್ದಾರೆ ಆ ಜಾಗದಲ್ಲಿ ಏನಾದ್ರೂ ಇದು ಹುಲ್ಲಿನದಾಗ್ಲಿ, ಇಲ್ಲ ಮಣ್ಣಿಂದ ಆಗ್ಲಿ, ಇಲ್ಲ ರಕ್ತದ ಕಲೆಯಲ್ಲಿ ಯಾವುದೇ ಆಗ್ಲಿ ಆ ಮಣ್ಣಿಂದ ವಿಕ್ಟಿಮಿಗಿಲ್ಲ ವಿಕ್ಟಿಮ್ಗಿದೆ ಹೊರತು ಆ ವಿಕ್ಟಿಮ್ ಸೌಜನ್ಯದಿಂದ ಅಕ್ಯೂಸ್ಗೆ ಯಾವುದೇ ತರ ಅವನ ಬಟ್ಟೆ ನೋಡಿ, ಬಟ್ಟೆ ಕ್ಲೀನ್ ಆಗಿದೆ, ಬಟ್ಟೆ ಮೇಲೆ ಒಂದು ಸ್ಟೇನ್ ಇಲ್ಲ, ಮಣ್ಣಿನ ಸ್ಟೇನೂ ಇಲ್ಲ, ರಕ್ತದ ಕಲೆಗಳೂ ಇಲ್ಲ, ವೀರ್ಯಾಣು ಕಲೆಗಳೂ ಇಲ್ಲ, ಸಲೈವರಿ ಸ್ಟೇನ್ಸ್ ಎಂಜಲಿನ ಕಲೆಗಳು ಇಲ್ಲ. ಅಂದ್ರೆ ಬಟ್ಟೆ. ಆಮೇಲೆ ಎಲ್ಲದಕ್ಕಿಂತ ಸೌಜನ್ಯದ ಅಂಡರ್ ಗಾರ್ಮೆಂಟು ಆ ಜಾಗದಲ್ಲಿ ಸಿಕ್ಲಿಲ್ಲ ಅನ್ಬಿಟ್ಟು ಪೊಲೀಸ್ ಅವರು ಅವ್ರ ಮನೆಯಿಂದ ತಗೊಂಡು ಬಂದು ಆ ಎವಿಡೆನ್ಸ್ ಅಂತ ತಗೊಂಡು ಅದನ್ನ ಪೊಲೀಸ್ ಅದನ್ನ ಸಬ್ಮಿಟ್ ಮಾಡಿದ್ದಾರೆ ಕೋರ್ಟಿಗೆ. ಅಂದ್ರೆ ಎಷ್ಟು ವಿಪರ್ಯಾಸ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ತರ ಕೇಸು ನಾನು ಲೈಫ್ ನಲ್ಲಿ ನೋಡಿದಿಲ್ಲ. ಯಾಕಂದ್ರೆ ಇಷ್ಟು ಸಾವಿರಾರು ಮರ್ಡರ್ಸ್ ನಾನು ನೋಡಿದ್ದೇನೆ ದೇಶ ವಿದೇಶಗಳಲ್ಲಿ, ಬಟ್ ಇಷ್ಟು ಕೀಳಮಟ್ಟದ ತನಿಖೆ ನಾವು ನೋಡಿಲ್ಲ. ಎಲ್ಲದಕ್ಕಿಂತ ಅವನು ಸಂತೋಷ್ ರಾವ್ಗೆ ಒಂದು ಫೈಮೋಸಿಸ್ ಅಂತ ಒಂದು ಕಾಯಿಲೆ ಅಂತ ನೀವೇನ್ ಹೇಳ್ತೀರಿ, that's A thing. ಏನಂದ್ರೆ that he cannot perform a sexual intercourse. ಅವನಿಗೆ ಆ ಕಂಡೀಷನ್ ಅಲ್ಲಿ ಇದ್ದಾಗ ಅವ್ನು ರೇಪ್ ಹೇಗ್ ಮಾಡ್ತಾನೆ? ಒಂದು ಕಾಮನ್ ಸೆನ್ಸ್. ಇದಕ್ಕೆ ಡಾಕ್ಟರ್ ನಮ್ಮಂತ ಎಕ್ಸ್ಪರ್ಟ್ ಅವಶ್ಯಕತೆ ಇಲ್ಲ, ಯಾರ್ ಬೇಕಾದ್ರೆ ಹೇಳ್ತಾರೆ. ಅಂಥದ್ರಲ್ಲಿ ಸೌಜನ್ಯದ ಜೆನೈಟಲ್ ಪಾರ್ಟ್ಸ್, ಪ್ರೈವೇಟ್ ಪಾರ್ಟ್ಸ್ ನಲ್ಲಿ ಎಷ್ಟು ಗಾಯಗಳಾಗಿದೆ, ಅವಳ ಕೈಗಳು ಅಂದ್ರೆ the both upper limbs ಅಂತೀವಿ, ಆರ್ಮ್ಸ್, ಫೋರ್ ಆರ್ಮ್ಸ್, ಅಲ್ಲಿ ಕೈ ಗಾಯಗಳಾಗಿದೆ. ಮತ್ತೆ ತೊಡೆ ಭಾಗದಲ್ಲಿ ಗಾಯಗಳಾಗಿದೆ ಮತ್ತು ಪ್ರೈವೇಟ್ ಪಾರ್ಟ್ಸ್ ನಲ್ಲಿ ರಕ್ತಸ್ರಾವ ತರ ಗಾಯ ಆಗಿದೆ. ಈವನ್ ಈ ಸಂತೋಷ್ ರಾವ್ ಅಂತ ಯಾರು ಅಕ್ಯೂಸ್ಡ್ ಅಂತ ಮಾಡಿದರೆ ಅವನ ಬಟ್ಟೆಗಳ ಮೇಲೆ ಯಾವುದೇ ಸ್ಟೇನ್ ಇಲ್ಲ. ಅವನಿಗೆ ಸೆಕ್ಷುವಲ್ ಇಂಟರ್ಕೋರ್ಸ್, ಲೈಂಗಿಕ ಕ್ರಿಯೆ ನಡೀಲಿಕ್ಕೆ ಅವನಿಗೆ ಆ ಆಗದೇ ಇಲ್ಲ. ಅರ್ಹನಿದಾನೆ, ಬಟ್ ಆ ಟೈಮ್ನಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. Because ಅವನಿಗೆ ಫೈಮೋಸಿಸ್ ಅನ್ನೋದು ಒಂದು ಕಂಡೀಷನ್ ಅಲ್ಲಿ ಅವನಿಗೆ ಅದು ತುಂಬಾ ನೋವು ಇರ್ತದೆ. ಅವನಿಗೆ ಈ ತರ ಪ್ರಕ್ರಿಯೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಎಲ್ಲದಕ್ಕಿಂತ ಪ್ರ ಸೌಜನ್ಯದ ಪ್ರೈವೇಟ್ ಪಾರ್ಟ್ಸ್ ಮೇಲೆ ಆಗಿರ್ತಕ್ಕಂಥ ಗಾಯಗಳ ಪ್ರಮಾಣ ಮತ್ತು ತೀವ್ರತೆ ನೋಡಿದ್ರೆ ಇದು ಒಬ್ರು ಮನುಷ್ಯನಿಂದ ಆಗಿರ್ತಕ್ಕಂಥದ್ದು ಸಾಧ್ಯ ಇಲ್ವೇ ಇಲ್ಲ ಅಂತ ನಾನು ಕಡಖಂಡಿತವಾಗಿ ಹೇಳ್ತೇನೆ. ಇಷ್ಟೆಲ್ಲ ಆದ್ರೂ ಅವನ್ಗ ಅಕ್ಯೂಸ್ ಮಾಡಿ ಸುಮಾರು ವರ್ಷ ಅವನಿಗೆ ಜೈಲಲ್ಲಿಟ್ಟು ಅದ ನಂತರ ಬಿಡೋದು. ಆಮೇಲೆ ಇದು ಅಲ್ಲದೆ ಅಲ್ಲಿರ್ತಕ್ಕಂಥದ್ದ ಏನು ಆ ಸಿ ಸಿ ಟಿವಿ, ಆ ನೇಚರ್ ಕ್ಯೂರ್ ಅಂತ ಏನೋ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಂದ ಸಿ ಸಿ ಟಿವಿ ರಿಕವರ್ ಮಾಡಿಲ್ಲ. ಮತ್ತೆ the belongings of the victim ಅದು ಎಲ್ಲಿ, ಅದನ್ನ ರಿಕವರ್ ಮಾಡಿಲ್ಲ. ಎಲ್ಲದಕ್ಕಿಂತ ಒಂದು ಇಂಪಾರ್ಟೆಂಟ್ ಅಬ್ಸರ್ವೇಷನ್ಸ್ ಹೇಳ್ತೀನಿ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಅವ್ರಿಗೆ ಡಾಕ್ಟರ್ ಮಾಡಿರ್ತಕ್ಕಂಥದ್ದು, ಅವರ ಹೊಟ್ಟೆನಲ್ಲಿ, ಯಾರು ಸೌಜನ್ಯ ಹೊಟ್ಟೆನಲ್ಲಿ ಆ ಅನ್ಡೈಜೆಸ್ಟೆಡ್ ಫುಡ್, ಅಂದ್ರೆ more or less fresh food material was found. ಅಂದ್ರೆ ಊಟ ಮಾಡಿ ಒಂದು ಅರ್ಧ ಗಂಟೆನಲ್ಲಿ ಈ ಸೌಜನ್ಯದ ಸಾವಾಗಿದೆ. ಊಟ ಮಾಡಿ ಅರ್ಧ ಗಂಟೆನಲ್ಲಿ ಸೌಜನ್ಯ ಸಾವಾಗಿದೆ. ಅವರು ಬೆಳಿಗ್ಗೆ ಇನ್ನೊಂದು ಎವಿಡೆನ್ಸ್ ಏನಂದ್ರೆ, ಮನೆಯಲ್ಲಿ ಬಾಕ್ಸ್ ತಗೊಂಡು ಹೋಗಿರಲಿಲ್ಲ, ಬೇಗ ಮನೆಗೆ ಬರ್ತೀನಿ ಅಂತ ಹೇಳೋಗಿದ್ದಾರೆ. ಅಂದ್ರೆ ಇವರು ಊಟ ಮಾಡಿ ಅರ್ಧ ಗಂಟೆಲಿ ಅಂದ್ರೆ ಸಾಯಂಕಾಲ ಅವ್ರಿಗೆ ಊಟ ಕೊಟ್ಟವ್ರು ಯಾರು? ಆ ಊಟ ಯಾರು ಕೊಟ್ಟಿದ್ದಾರೆ ಅವರೇ ಊಟ ಆಗಿದ ತಕ್ಷಣ ಸಾಯಿಸಿರೋ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಒಂದಂತೂ ನಿಜ, ಇಷ್ಟೆಲ್ಲ ಜೋ evidences which is there in the judgment copy ಇಲ್ಲ ಕೋರ್ಟ್ ನಲ್ಲಿ ಸಲ್ಲಿಕೆ ಮಾಡಿರ್ತಕ್ಕಂಥ ಎವಿಡೆನ್ಸ್ ಆಧಾರದ ಮೇಲೆ ನಾನು ಹೇಳ್ತೀನಿ, ಸಂತೋಷ್ ರಾವ್ ಅನ್ನೋದು ಈ ಕೇಸ್ಗೂ ಸಂಬಂಧ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಸಹ ಟ್ರಯಲ್ ನಡೆದಿದೆ, ಇನ್ವೆಸ್ಟಿಗೇಷನ್ ನಡೆದಿದೆ. ಇದೆಲ್ಲ ಮೇಲ್ನೋಟಕ್ಕೆ ನೋಡಿದ ಆಧಾರದಿಂದ ನಾನು ಹೇಳ್ತೀನಿ, ಸರ್ಕಾರಕ್ಕಾಗ್ಲಿ ಈ ಇರ್ತಕ್ಕಂಥ, ಹೌದು ಎಸ್ ಐ ಟಿ ಪರ್ವ್ಯೂನಲ್ಲಿ ಬರೋದಿಲ್ಲ, ಆದ್ರೂ I think the government should review the whole case. ಯಾಕಂದ್ರೆ ಯಾಕೆ ಯಾವ ರೀತಿ ರಿವ್ಯೂ ಮಾಡಬೇಕು ಪ್ರಶ್ನೆ ಇರೋದು. ಪ್ರಶ್ನೆ ಮಾಡೋದು ರಿವ್ಯೂ ಇಷ್ಟೇ, ಅಲ್ಲಿ ಆ ಸಮಯದಲ್ಲಿ ಇರ್ತಕ್ಕಂಥ ಪೊಲೀಸ್ ಆಫೀಸರ್ಸ್ ಯಾರಿದ್ದಾರೆ ಅವ್ರನ್ನ ಮೊದಲು ತನಿಖೆಗೆ ಒಳಪಡಿಸಿ, ಅವರಿಗೆ ಇದು ಈ ಇದರ ಯಾರು ಮಾಡಿದಾರಂತನೂ ಗೊತ್ತಿದೆ, ಸಂತೋಷ್ ರಾವ್ನ ಇಂಪ್ಲಿಕೇಟ್ ಮಾಡ್ಲಿಕ್ಕೆ ಕಾರಣ ಏನು ಅಂತನೂ ಗೊತ್ತಿದೆ, ಎಲ್ಲದಕ್ಕಿಂತ ಸಂತೋಷ್ ರಾವ್ ನಿರಪರಾಧಿ ಅಂತನೂ ಸಹ ಗೊತ್ತಿದೆ. ಈಗ ಪ್ರಶ್ನೆ ಇರೋದು ಸಂತೋಷ್ ರಾವ್ ಮೈ ಮೇಲೆ ಗಾಯಗಳು ಬಂತಲ್ಲ ನೋಡಿ, ಅವನ ಮೈ ಮೇಲೆ ಗಾಯ ಬಂದಿದ್ದು ಅವನಿಗೆ ಹಿಡ್ಕೊಂಡು ಹೊಡೆದು ಜಗ್ಗಿ ಎಳೆದಾಡಿರ್ತಕ್ಕಂಥ ಆಗಿರ್ತಕ್ಕಂಥ ಗಾಯಗಳು. ಇದರಲ್ಲಿ ಇದು ಯಾವುದೇ ಒಂದು ರಾಕೆಟ್ ಸೈನ್ಸ್ ಅಲ್ಲ. This is again a common sense and more important, even ಒಬ್ಬ M B B S doctor ಸಹ ಹೇಳ್ಬೋದು. ಸೊ ಇದನ್ನೆಲ್ಲ ಆಧಾರದ ಮೇಲೆ ಹೇಳ್ತೀನಿ, ಯಾರು ಆ ತನಿಖೆ ಮಾಡ್ತಿದಾರೋ ಅವರನ್ನ ಮೊದಲು ತನಿಖೆಗೆ ಒಳಪಡಿಸಿ. ನಾನು ಈ ಸೌಜನ್ಯ ಕೇಸ್ನಲ್ಲಿ ಇಷ್ಟು ಆಕ್ರೋಶ ಏನಿದೆ, ಇಷ್ಟು ಸಿಟ್ಟು ಯಾಕಿದೆ ಅಂತ ನಾನು ಅದರಲ್ಲಿ ಇಲ್ಲಿ ಬಂದಿರತಕ್ಕಂತ ನೋಡಿ, ಈಗಲೂ ಹೇಳ್ತೀನಿ, it's not a complete document. ಈಗ ಕಂಪ್ಲೀಟ್ ಡಾಕ್ಯುಮೆಂಟ್ ಕೊಟ್ರೆ ನಮ್ಮಂತವ್ರಿಗೆ I think ನಾವು ಒಂದು ಇದ್ರದ್ದು ಒಂದು ಕತೆ ಬರೀಬೋದು. ಅಂದ್ರೆ ನಮ್ಮ ಕತೆ ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಒಂದಂತೂ ನಿಜ, ಸೌಜನ್ಯದ ಮೇಲೆ ಆಗಿರ್ತಕ್ಕಂಥ ಅನ್ಯಾಯ, ಆ ಮಾಡಿರ್ತಕ್ಕಂಥವ್ರು ಈ ಸಂತೋಷ್ ರಾವ್ ಅಲ್ಲ, ಬೇರೆಯವ್ರು ಇದ್ದಾರೆ. ಅವ್ರನ್ನ ಹುಡುಕಿ ಸರ್ಕಾರ ಅವ್ರಿಗೆ ಶಿಕ್ಷೆ ಆಗೋರ್ಗು ಈ ಒಂದು ಆಂಗ್ವಿಶ್ ಅಂತ ಹೇಳ್ತೀವಿ, ಈ ಒಂದು ಸೋ ಕಾಲ್ಡ್ ರೆಬೆಲ್, ಯಾಕಂದ್ರೆ ಅವರು ಸಿಸ್ಟಮ್ಗೆ ರೆಬೆಲ್ ಆಗಿರ್ತಾರ ಕಾಣಿಸ್ತಾ ಇದೆ ಈ ಸೌಜನ್ಯ ಹೋರಾಟಗಾರರು. ಯಾಕಂದ್ರೆ ಸಿಟ್ಟಿದೆ, ಅವ್ರಿಗೆ ಗೊತ್ತಿದೆ. ಈಗ ನಮ್ಗೆ ಇಷ್ಟು ಕೆಲವೇ ಪುಟಗಳು ನೋಡಿದಾಗ ನನಗೆ ಇಷ್ಟು ನನಗೆ ಒಂಥರ ಆಕ್ರೋಶ ಇದೆ, ಇದ್ರೆ ಇಷ್ಟು ಮೋಸ ಆಗ್ಲಿಕ್ಕೆ ಸಾಧ್ಯನಾ? ಯಾಕಂದ್ರೆ ಮೋಸ ಮಾಡೋರು ಇರ್ತಾರೆ, ಟ್ರಿಕ್ಸ್ are there, but ಇದನ್ನ ತನಿಖೆದಾರಿಗಲ್ಲ, ನಮ್ಮಂತವ್ರ ಕಣ್ಣಿಗೆ ಬಿದ್ದಾಗ we usually catch those people. But ಅದು ಯಾಕೆ ಇದ್ರಲ್ಲಿ ಆಗ್ಲಿಲ್ಲ? ಸೊ ಇದು ಒಂದು ಆಶ್ಚರ್ಯಕರ. ಸೊ ಸರ್ಕಾರಕ್ಕೆ ಇಷ್ಟ ನಿವೇದನೆ ಇಷ್ಟೇ, see to that this has been reviewed and investigate. ಈಗಲೂ ನಾನು ಏನೋ ಒಂದು ನ್ಯೂಸ್ ಕೇಳಿದೆ, that is unconfirmed reports. ಅದು ಯಾರೋ ಒಂದು ಹೆಣ್ಮಗಳು ಇದನ್ನ ನೋಡಿ ಕೆಲವು ನೋಡಿದ್ದಾರೆ, ಏನೋ ಆಗಿರ್ತಕ್ಕಂಥ ಒಂದು ಸಸ್ಪಿಷಿಯಸ್ ಮೂವ್ಮೆಂಟ್ ಆ ದಿನ ಅಂತ ನೋಡಿದ್ದಾರೆ. I think that they also should be taken as a witness. And ಎಲ್ಲದಕ್ಕಿಂತ and witness and examined. I think that something has to be done in this case. ಅನ್ಯಾಯ ಅಂತೂ ನಿಜ, ಸಂತೋಷ್ ರಾವ್ ಅಂತೂ ಅಪರಾಧಿ ಅಲ್ಲ. ಇಷ್ಟು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲದಕ್ಕಿಂತ ಒಬ್ರು retired D O S P ಅವರು ಒಂದು ಸುದ್ದಿ ವಾಹಿನಿನಲ್ಲಿ ಕೂತ್ಕೊಂಡು ಸೌಜನ್ಯದ ರೇಪೆ ನಡೆದಿಲ್ಲ ಅಂತ ಹೇಳಿದ್ರು. ಸೊ ಇದಕ್ಕಿಂತ ಮೊದ್ದ ಮೂರ್ಖತನ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಆ ರಿಪೋರ್ಟ್ ನಲ್ಲಿ ಇಷ್ಟು ಚೆನ್ನಾಗಿ ಉಲ್ಲೇಖ ಆಗಿದೆ, ಆದ್ರೂ ಅವರು ಈ ರೀತಿ ಯಾಕೆ ಮಾತಾಡಿದ್ರು? I think ಅವ್ರಿಗೂ ತನಿಖೆಗೆ ಒಳಪಡಿಸೋದು ಉತ್ತಮ ಅಂತ ನನ್ನ ಅನಿಸಿಕೆ. So I think see, at the end of the day the system ನಲ್ಲಿ ಈ ತರ ಒಂದು ಅನ್ಯಾಯ ಆದಾಗ ಯಾರು ನಿಜವಾದ ಅಪರಾಧಿ ಅಂತ ನಾವು ಕಂಡಿಡಿದೇ ಇದ್ದಾಗ ಮತ್ತು ಅವರನ್ನ ಶಿಕ್ಷೆಗೆ ಒಳಪಡಿಸದೇ ಇದ್ದಾಗ ಸಮಾಜದಲ್ಲಿ ಈ ರೀತಿ ಪ್ರೊಟೆಸ್ಟು ಪ್ಲಸ್ ಇದನ್ನ ಆ ಪ್ರೊಟೆಸ್ಟ್ ಅನ್ನ ಉಪಯೋಗ ಮಾಡ್ಕೊಳ್ಳೋರು ಬೇರೆ, ಪ್ರೊಟೆಸ್ಟ್ ಇಂದ ನ್ಯಾಯ ಸಿಗ್ಲಿಕ್ಕೆ ಹೋರಾಟಗಾರರು ಬೇರೆ. So this will turn into an anarchy ಅಂತ ಅದೇನೇ ಈ ಧರ್ಮಸ್ಥಳದಲ್ಲಿ ಒಂದು ನಡೀಲಿಕ್ಕೆ ಕಾರಣ ಅಂತ ನನ್ನ ಅನಾಲಿಸಿಸ್ ಇದೆ. I hope the government will definitely will take into this consideration. ನಮ್ಮ ಹೋಮ್ ಮಿನಿಸ್ಟ್ರು ಅವರು ತುಂಬಾ ಸಕ್ಷಮರಿದ್ದಾರೆ. I think he's well educated and he can understand. I think there should be a review in this case. And ನನ್ನ ಇದನ್ನು ಕೇಳ್ಪಟ್ಟೆ, ಅಕ್ವಿಟಲ್ ಕಮಿಟಿ ಮಾಡ್ಬೋದು, ಮತ್ತೆ ಇದನ್ನ ಅಪೀಲ್ ಹೋಗ್ಬೋದು, people can submit the evidences ಅಂತ ಹೇಳ್ತಾರೆ. But definitely the government has to consider and take this matter seriously. ಯಾಕಂದ್ರೆ this is caused a serious movement, and that movement ಏನಿದೆ ಆ ಈ ಒಂದು ವಿಷಯ ಸೌಜನ್ಯ ವಿಷಯದಲ್ಲಿ ಇದು ಸರ್ಕಾರ ವಿರುದ್ಧ ತರ ಕಾಣಿಸ್ತಾ ಇದೆ. ಅಂದ್ರೆ ಆ ಇದು ಹೋರಾಟಗಾರರಿಗೆ ನ್ಯಾಯದ ಮೇಲೆ ನಂಬಿಕೆ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ, ಪೊಲೀಸರ ಮೇಲೆ ನಂಬಿಕೆ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ, ಆಮೇಲೆ ಈ ಒಂದು ಕಾನ್ಸ್ಟಿಟ್ಯೂಷನ್ ಮೇಲೆ ನಂಬಿಕೆ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ definitely it is very obvious, it's very obvious these cases is straightforward and simple case. ಇದನ್ನ ಸಾಲ್ವ್ ಮಾಡೋದ್ರಲ್ಲಿ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನನ್ನ ಅನಿಸಿಕೆ. But definitely SantoshRao is not an accused. There are there are other accused. ಈಗಲೂ ಕಾಲ ಮಿಂಚಿಲ್ಲ. They they can connect the dots and solve the crime. Thank you.